ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ goutham ಅವರು ಆಕಾಶ್ ತಂದೆ ಅಂತ ಹೇಳ್ಕೊಂಡು ಪ್ರಿನ್ಸಿಪಲ್ ರೂಮ್ಗೆ ಬಂದಿದ್ದಾರೆ. ಅವ್ರ ಜೊತೆ ಕೂಡ ಮಾತಾಡಿದ್ದಾರೆ. ಇನ್ನೊಂದು ಸಾರಿ ಈ ರೀತಿ ತಪ್ಪಾಗದೇ ಇರೋ ಥರ ನಾನು ನೋಡ್ಕೊಳ್ತೀನಿ ಸರ್, ನಾನು ಇವಾಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಹೊರಡ್ತೀನಿ ಅಂತ ಹೇಳ್ತಾರೆ. ಆಗ ನೀವು ಒಂದ್ಸಲನೂ ಕೂಡ ಭೂಮಿಕಾ ಅವ್ರ ಜೊತೆ ಬಂದೇ ಇಲ್ಲ ಅಲ್ವಾ ಹೋಗ್ತಾರೆ. ಅಷ್ಟರಲ್ಲಿ ಭೂಮಿಕಾ ಅವ್ರ ಕೊಲೀಗ್ಸು ಟೀಚರ್ಸ್ ಅದಕ್ಕೆ ನಮಗೆ ಸ್ವಲ್ಪ ಆಶ್ಚರ್ಯ ಆಯಿತು ಅಂತ ಹೇಳ್ತಾರೆ. ಆಗ goutham ಅವರು, ಸರ್ ನಾನು ಸ್ವಲ್ಪ ಬ್ಯುಸಿ ಇರ್ತೀನಲ್ವಾ, ಸೊ ಅದಕ್ಕೆ ಬರೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಹೊರಡೋದಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಅಲ್ಲಿದ್ದಂಥ ಸ್ವಲ್ಪ ಟೀಚರ್ಸ್ ಬಂದ್ಬಿಟ್ಟು ನೋಡ್ತಾ ಇರ್ತಾರೆ. ಆಗ ಗೌತಮ್ಗೆ ಏನಿದು ಈ ರೀತಿ ನೋಡ್ತಿದಾರಲ್ಲ, ನಾನೇನಾದ್ರು ಸಿಕ್ಕಾಕೊಂಡ್ಬಿಟ್ನಾ, ನಾನೇನಾದ್ರು ತಪ್ಪು ಮಾಡಿಬಿಟ್ನಾ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅಲ್ಲಿದ್ದಂಥ ಟೀಚರ್ಸ್ ಎಲ್ಲರೂ ಮಾತಾಡ್ಕೊಳ್ತಾ ಇರ್ತಾರೆ. ಭೂಮಿಕಾ ಅವ್ರ ಹಸ್ಬೆಂಡ್ ಬಂದಿದ್ದಾರೆ, ಅವ್ರನ್ನೇ ನೋಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನೋಡ್ತಿರ್ತಾರೆ. ಅಷ್ಟರಲ್ಲಿ goutham ಅವರು ಆಕಾಶ್ನ ಕರ್ಕೊಂಡು ಹೊರಗಡೆ ಬರ್ತಾರೆ. ಆಗ ಅಲ್ಲಿದ್ದಂಥ ಟೀಚರ್ಸು ಮಾತಾಡಿಸ್ತಾರೆ, ಏನು ಸರ್ ನೀವು ಒಂದ್ಸಲನೂ ಕೂಡ ಭೂಮಿಕಾ ಅವ್ರ ಜೊತೆ ಬಂದೇ ಇಲ್ಲ ಅಲ್ವಾ, ನಮಗೆ ಇವತ್ತು ನಿಮ್ಮನ್ನು ನೋಡಿ ತುಂಬಾ ಖುಷಿ ಆಯಿತು ಸರ್, ನೀವು ಯಾಕೆ ಬಂದಿಲ್ಲ, ಯಾಕೆ ಇಷ್ಟು ದಿನ ಬರ್ತಾ ಇರಲಿಲ್ಲ ಅಂತ ಎಲ್ಲ ಪ್ರಶ್ನೆ ಮಾಡ್ತಾರೆ. ನಾನು ಸ್ವಲ್ಪ ಬ್ಯುಸಿ ಇರ್ತೀನಿ, ಸೊ ಅದಕ್ಕೆ ಬರೋಕ್ಕಾಗಿಲ್ಲ ಅಂತ goutham ಅವ್ರು ಹೇಳ್ತಾರೆ. ಸರ್ ನಿಮ್ಮ ಜೊತೆ ಒಂದು ಸೆಲ್ಫಿ ತೊಗೊಳ್ಬೋದಾ ಅಂತ ಕೇಳ್ತಾರೆ. ನಾನೀಗ ಸಿಕ್ಕಾಕೊಂಡ್ಬಿಡ್ತೀನಿ, ಎಸ್ಕೇಪ್ ಆಗೋದೇ ಬೆಸ್ಟ್ ಅಂತ ಹೇಳ್ಬಿಟ್ಟು ಅವರು ಇಲ್ಲ ನಾನು ತುಂಬ ಬ್ಯುಸಿ ಇದ್ದೀನಿ, ಒಂದು ಮೀಟಿಂಗ್ ಇದೆ ಅರ್ಜೆಂಟಾಗಿ ಅಂತ ಹೇಳ್ಬಿಟ್ಟು ಆಕಾಶ್ನ ಕರ್ಕೊಂಡು ಹೊರಡ್ತಾರೆ. ಆಗ goutham ಅವರು ಸ್ವಲ್ಪ ದೂರದಲ್ಲಿ ನಿಲ್ಲಿಸ್ಕೊಂಡ್ಬಿಟ್ಟು, ಏನೋ ನೀನು ತುಂಬಾ ಸುಳ್ಳು ಹೇಳ್ತೀಯಾ, ಇಷ್ಟುದ ಇದೆಯಾ, ಎಷ್ಟು ಸುಳ್ಳು ಹೇಳ್ತೀಯಾ ನೀನು ಅಂತ ಕೇಳ್ತಾರೆ. ಆಗ ನಾನೇನು ಸರ್ ಸುಳ್ಳು ಹೇಳ್ದೆ ಅಂತ ಹೇಳ್ತಾರೆ. ಆಗ ಅಲ್ಲ ಕಣೋ, ಮತ್ತೆ ಸುಳ್ಳು ಹೇಳ್ತಾ ಇದೆಯಾ ನೀನು, ನಿನ್ನ ಹೆಸರೇನು ಹೇಳ್ದೆ, ನನ್ನ ಹತ್ರ ಅಪ್ಪು ಅಂತ ಹೇಳ್ದೆ, ಇವಾಗ ನೋಡಿದ್ರೆ ಆಕಾಶ್ ಅಂತಿದ್ದಾರೆ, ಏನೋ ಹೆಸರನ್ನೇ ಸುಳ್ಳು ಹೇಳ್ತೀಯಾ ನೀನು ಅಂತ ಕೇಳ್ತಾರೆ. ನನ್ನ ಹೆಸರು ಅಪ್ಪು ಅನ್ನೋದು ಪೆಟ್ ನೇಮು, ನನ್ನ ರಿಯಲ್ ನೇಮು ಆಕಾಶ್ ಅಂತ ಹೇಳ್ತಾನೆ. ಓ ಈ ಥರನಾ ಅಂತ ಹೇಳ್ತಾರೆ. ಆಯಿತು ಹೊರಡೋಣ ಬಾ ಅಂತ ಹೇಳ್ಬಿಟ್ಟು ಇಬ್ರು ಹೊರಡ್ತಾ ಇರ್ತಾರೆ. ಅಷ್ಟರಲ್ಲಿ ಭೂಮಿಕಾ ಅವರು ಬೇರೆ ಕಡೆ ನಡ್ಕೊಂಡು ಕಾರಿಡಾರಲ್ಲಿ ಹೋಗ್ತಾ ಇರೋದನ್ನ ಆಕಾಶ್ ನೋಡ್ತಾನೆ. ಸರ್ ಸರ್ ಸ್ವಲ್ಪ ಹೊತ್ತು ನಿಂತ್ಕೊಳ್ಳಿ ಸರ್, ಅಲ್ಲಿ ನಮ್ಮಮ್ಮ ಹೋಗ್ತಿದ್ದಾರೆ ಅಂತ ಹೇಳ್ತಾರೆ. ನಿಮ್ಮಮ್ಮ ಹೋಗ್ತಾ ಇದ್ರೆ ನನ್ನನ್ನು ನೋಡಿದ್ರೆ ನಾನು ಯಾಕೋ ಭಯ ಪಡಬೇಕು ಅಲ್ವಾ ಅಂತ ಕೇಳ್ತಾರೆ. ಹೌದಲ್ಲ ಸರ್, ನಾನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಅಂತ ಹೇಳ್ತಾನೆ ಆಕಾಶ್. ಆಗ goutham ಅವರು, ಅಲ್ಲ ಕಣೋ, ನಿಮ್ಮಮ್ಮ ಈ ಸ್ಕೂಲಲ್ಲೇ ಕೆಲಸ ಮಾಡ್ತಾರೆ ಅಂತ ನನಗೆ ಹೇಳೇ ಇಲ್ಲ, ಯಾಕೆ ಅಂತಂದ್ರೆ ನನಗೊಬ್ರು ಗೊತ್ತು ಭೂಮಿಕಾ ಅಂತ, ಅವ್ರ ಮಗನೂ ಕೂಡ ಆಕಾಶ್, ಅದಕ್ಕೆ ಕೇಳಿದೆ ಅಂತ ಹೇಳ್ತಾರೆ. ಆಗ ಆಕಾಶು, ಹೌದಾ ಸರ್, ಅಲ್ಲಿ ನೋಡಿ ಸರ್, ಅವರೇ ನಮ್ಮಮ್ಮ ಅಂತ ಹೇಳಿ ತೋರಿಸ್ಬಿಡ್ತಾನೆ. ಆಗ ಭೂಮಿಕಾ ಅವ್ರನ್ನ goutham ಅವ್ರು ನೋಡ್ತಾರೆ. ಏನು ಹೇಳ್ತಾನೆ ಅವನು, ಭೂಮಿಕಾ ಇವರಮ್ಮನ, ಏನೋ ಹೇಳ್ತಾ ಇದೆಯಾ, ಅವ್ರು ನಿಮ್ಮಮ್ಮನ ನಿಜವಾಗ್ಲೂ ಅಂತ ಕೇಳ್ತಾರೆ. ಆಗ ಆಕಾಶ್ ಇದ್ದಾನೆ, ಹೌದು ಸರ್, ಅವರೇ ನನ್ನ ರಿಯಲ್ ಮಮ್ಮಿ ಅಂತ ಹೇಳ್ತಾರೆ. ಅದನ್ನು ಕೇಳ್ಬಿಟ್ಟು ಖುಷಿ ಆಗ್ಬಿಡುತ್ತೆ. ಅಂದರೆ ಇವರೇ ನನ್ನ ಮಗನ, ಇಷ್ಟು ದಿನ ನನಗೆ ಗೊತ್ತೇ ಆಗಿರಲಿಲ್ಲಲ್ಲ, ಇವರೇ ನನ್ನ ಮಗ ಅಂತ ಅಂದ್ಕೊಂಬಿಟ್ಟು ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಿಂದ ಕಣ್ಣಲ್ಲಿ ನೀರು ಸುರಿಸ್ತಾ ಆಕಾಶ್ನ ತಪ್ಕೊಂಡ್ಬಿಡ್ತಾರೆ. ಯಾಕೆ ಸರ್ ನಿಮ್ಮ ಮಗ ನೆನಪಾಗ್ಬಿಟ್ನಾ ಅಂತ ಹೇಳ್ತಾರೆ. ಹೌದು, ನನ್ನ ಮಗನೇ ನೋಡ್ದಂಗಾಯ್ತು ಅಂತ ಹೇಳ್ಬಿಟ್ಟು ಖುಷಿಯಿಂದ ತಪ್ಕೊಳ್ತಾರೆ. ಈ ಕಡೆ ಭೂಮಿಕಾ ಅವರು ಕ್ಲಾಸಿಂದ ಹೊರಗಡೆ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಎಲ್ಲ ಟೀಚರ್ಸ್ ಹೋಗ್ಬಿಟ್ಟು, ಭೂಮಿಕಾ ಟೀಚರ್ ನಿಮ್ಮ ಹಸ್ಬೆಂಡ್ ಬಂದಿದ್ರು, ನಾವು ಅವ್ರನ್ನ ನೋಡಿದ್ವಿ, ಅಪ್ಪ ಮಗ ಇಬ್ಬರು ಕೂಡ ಒಂದೇ ಥರ ಇದ್ದಾರೆ, ಇಬ್ಬರು ಟುಮ್ ಟುಮ್ ಮುಖೆ ಚೆನ್ನಾಗಿದ್ದಾರೆ, ಹ್ಯಾಂಡ್ಸಮ್ ಆಗಿದ್ದಾರೆ ಅಂತ ಹೇಳ್ತಾರೆ. ಅದನ್ನು ಕೇಳ್ಬಿಟ್ಟು ಅವ್ರಿಗೂ ಆಶ್ಚರ್ಯ, ಏನು ನಮ್ಮ ಹಸ್ಬೆಂಡ್ ಬಂದಿದ್ರಾ, ಏನು ಹೇಳ್ತೀರಾ ನೀವು ಅಂತ ಕೇಳ್ತಾರೆ. ಹೌದು ಮೇಡಮ್ ಬಂದಿದ್ರು, ನಾವು ಇವಾಗ ತಾನೇ ಮಾತಾಡ್ಸ್ಕೊಂಡು ಬಂದ್ವಿ, ಸೆಲ್ಫಿ ತಗೋಬೇಕು ಅಂತ ಕೇಳಿದ್ವಿ, ಆದರೆ ಬಿಸಿ ಅಂತ ಹೊರಟೋಗ್ಬಿಟ್ರು ಅಂತ ಹೀಗೆ ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ಅವರು ಎಲ್ಲಿ ಬಂದಿದ್ರು, ಎಲ್ಲಿದ್ರು ಅಂತ ಕೇಳ್ತಾರೆ. ಪ್ರಿನ್ಸಿಪಲ್ ರೂಮಲ್ಲಿ ಇದ್ರು, ಇವಾಗ ತಾನೇ ಹೊರಟೋದ್ರು ಅಂತ ಹೇಳ್ತಾರೆ. ಆಗ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಏನಿದು, ಏನು ಹೇಳ್ತಿದ್ದಾರೆ ಅವರು ಅಂತ ಹೇಳ್ಬಿಟ್ಟು ಆಗ ಆಕಾಶ್ನ ಕರ್ಕೊಂಡು ಮನೆಗೆ ಬರ್ತಾರೆ. ಭೂಮಿಕಾ ಅವ್ರಿಗೆ ತುಂಬಾನೇ ಕೋಪ ಬಂದಿರುತ್ತೆ. ಆಗ ಆಕಾಶ್ ಹತ್ರ ಯಾಕೆ ಈ ರೀತಿ ಮಾಡಿದೆ ಅಂತ ಕೇಳ್ತಾರೆ. ಆಗ ಆಕಾಶದವನು ಸಾರಿ ಮಮ್ಮಿ, ಅಂಕಿತ್ ಅನ್ನೋ ಇದ್ದವನು ನಮ್ಮ ಅಪ್ಪನ ಬಗ್ಗೆ ತುಂಬಾನೇ ಕೆಟ್ಟದಾಗಿ ಮಾತಾಡ್ತಾ ಇದ್ದ, ಅವನಿಗೆ ವಾರ್ನ್ ಕೂಡ ಮಾಡಿದ್ದೆ, ಅವನು ನಮ್ಮ ಅಪ್ಪನ ಬಗ್ಗೆ ಅದೇ ಥರ ಮಾತಾಡ್ತಾ ಇದ್ದ, ಅದಕ್ಕೆ ನಾನು ಹೊಡೆದಿದ್ದೆ, ಪ್ರಿನ್ಸಿಪಾಲು ನಿಮ್ಮ ಪೇರೆಂಟ್ಸ್ನ ಕರ್ಕೊಂಬ ಅಂತ ಹೇಳಿದ್ರು, ನಿನಗೆ ಹೇಳಿದ್ರೆ ಎಲ್ಲಿ ಬೇಜಾರಾಗ್ತೀಯ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿಬಿಟ್ಟೆ ಮಮ್ಮಿ, ಸಾರಿ ಮಮ್ಮಿ ಅಂತ ಹೇಳ್ತಾನೆ. ಆಗ ಭೂಮಿಕಾ ಅವ್ರಿಗೆ ತುಂಬಾನೇ ಕೋಪ ಬರುತ್ತೆ. ಸುಳ್ಳು ಹೇಳ್ಬಾರ್ದು ಅಂತ ನಾನು ಹೇಳಿಲ್ಲ ನಿನಗೆ, ಯಾಕೆ ಈ ರೀತಿ ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಫುಲ್ ರೇಗ್ ಬಿಡ್ತಾರೆ. ಆಗ ಅವನಿಗೂ ಕೂಡ ಬೇಜಾರಾಗುತ್ತೆ. ಆಗ ಮಲ್ಲಿಯವರು ಅಕ್ಕರೆ ನಿಮ್ಮ ನೋವು ನನಗೆ ಅರ್ಥ ಆಗುತ್ತೆ, ನಿಮ್ಮ ಕೋಪ ಅವ್ನು ಸುಳ್ಳು ಹೇಳ್ದ ಅಂತನೋ ಅಥವಾ ಬಾವರ್ನ ಬಿಟ್ಟು ಬೇರೆ ಯಾರನ್ನೋ ಕರ್ಕೊಂಡು ಹೋದ ಅಂತನೋ, ಯಾಕೆ ಈ ರೀತಿ ಮಾಡ್ತಿದ್ದೀರಾ ಅಕ್ಕರೆ, ಪ್ಲೀಸ್ ಅಕ್ಕರೆ, ನೀವಿಬ್ಬರು ಒಂದಾಗಬೇಕು, ಆ ಮಗುಗೋಸ್ಕರನಾದರೂ ನೀವು ಒಂದಾಗಲೇಬೇಕು ಅಕ್ಕರೆ, ನನ್ನ ಮಾತು ಕೇಳಿ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಮಲ್ಲಿ ಈ ವಿಚಾರನ ತೆಗೆದ್ರೆ ನನಗೆ ಬೇಜಾರಾಗುತ್ತೆ ಅಂತ ಗೊತ್ತಿದ್ರು, ನೋವಾಗುತ್ತೆ ಅಂತ ಗೊತ್ತಿದ್ರು ನೀವು ಇದೇ ಥರ ಮಾತಾಡ್ತಿದ್ಯಾ ಯಾಕೆ ಮಲ್ಲಿ ಅಂತ ಕೇಳ್ತಾರೆ. ಅಕ್ಕರೆ ನಾನು ಹೇಳೋದು ಸರಿಯಾಗೇ ಇದೆ ಅಂತ ಅನ್ನಿಸ್ತಾ ಇದೆ, ನೀವು ಒಂದಾಗಲೇಬೇಕು ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಮಲ್ಲಿ ಇದು ನಡೆದಿರೋ ವಿಚಾರ, ಮುಂದೆ ಆಗೋದ್ರ ಬಗ್ಗೆ ಯೋಚನೆ ಮಾಡು ಅಂತ ಹೇಳ್ತಾರೆ. ಈ ಕಡೆ ಜಯದೇವ್ ಅವರು ಫೋನಲ್ಲಿ ಮಾತಾಡ್ಕೊಂಡು ಕೂತಿರ್ತಾರೆ. ಅಷ್ಟರಲ್ಲಿ ಶಕುಂತಲ ಅವರು ಕ್ಲಬ್ಬಿಂದ ಬರ್ತಾರೆ. ಮಾಮ್ ಏನಾಯ್ತು, ಯಾಕೆ ಈ ರೀತಿ ಬೇಜಾರಲ್ಲಿದೆಯಾ ಅಂತ ಕೇಳ್ತಾರೆ. ಆಗ ಅವರು ಕ್ಲಬ್ಬಿಗೆ ಹೋಗಿ ಮೂರು ಕೋಟಿನ ಲಾಸ್ ಮಾಡ್ಕೊಂಬಂದೆ ಅಂತ ಶಕುಂತಲ ಅವರು ಹೇಳ್ತಾರೆ. ಆಗ ಜಯದೇವ್ ಅವರು ಮಾಮ್ ಇಷ್ಟು ಚಿಕ್ಕ ವಿಷಯಕ್ಕೆ ನೀನು ಇಷ್ಟೊಂದು ಬೇಜಾರಾಗೋದನ್ನ ನನ್ನ ಕೈಯಿಂದ ನೋಡೋದಕ್ಕೆ ಆಗೋದಿಲ್ಲ, ಬಿಟ್ಟಾಕು ಮಾಮ್, ಅದು ಒಂದು ಚಿಕ್ಕ ವಿಷಯ ಅಷ್ಟೇ ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡ್ರು ಅಂತ ದಿಯಾ, ಏನಿದು ಇವರು ಮೂರು ಕೋಟಿನ ಹೋಗಿ ಲಾಸ್ ಮಾಡ್ಕೊಂಬಂದಿದ್ದಾರಲ್ಲ, ಇವ್ರಿಗೆ ಸ್ವಲ್ಪನಾದರೂ ಜವಾಬ್ದಾರಿ ಇದೆಯಾ, ಯಾಕೆ ಈ ರೀತಿ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾ ಜಯದೇವ್ ಹತ್ರ ಬರ್ತಾರೆ. ಆಗ ದಿಯಾ ಅವರು ಏನು ಜೈ ಇಷ್ಟು ಈಸಿಯಾಗಿ ತಗೊತಾ ಇದ್ದೀರಾ, ಒಂದು ದಿನದಲ್ಲೇ ಮೂರು ಕೋಟಿನ ಲಾಸ್ ಮಾಡ್ಕೊಂಬಂದಿದ್ದಾರೆ, ಎಷ್ಟೋ ಜನ ಜೀವನ ಹಿಡಿ ಒದ್ದಾಡ್ತಾರೆ ಇಷ್ಟನ್ನ ದುಡಿಯೋದಕ್ಕೆ, ನೀವು ನೋಡಿದ್ರೆ ಇಷ್ಟು ಈಸಿಯಾಗಿ ತಗೋತಾ ಇದ್ದೀರಲ್ಲ, ಹೀಗೆ ಆದರೆ ನಾವು ಎಲ್ಲನೂ ಕಳ್ಕೊಂಡ್ಬಿಡ್ತೀವಿ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು ನೋಡು ಬೇಬಿ, ಇಷ್ಟಕ್ಕೆಲ್ಲ ಇಷ್ಟೊಂದು ಟೆನ್ಷನ್ ಆಗೋದು ಬೇಕಾಗಿಲ್ಲ, ಅದು ಜುಜುಬಿ ಅಷ್ಟೇ ಅಂತ ಹೇಳ್ತಾರೆ. ಆಗ ದಿಯಾ ಅವರು ನೋಡು ಜೈ, ಇವಾಗಲೇ ಆರ್ನೂರು ಕೋಟಿ ಸಾಲ ಇದೆ, ಅದನ್ನು ತೀರ್ಸೋದ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ನೀವು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ದೀರಲ್ಲ, ಎಲ್ಲಾನು ಪಾರ್ಥ ಅವ್ರ ಅಂಡರಲ್ಲೇ ಇದೆ, ಎಲ್ಲನೂ ಕೂಡ ನಾವು ಅವ್ರ ಹತ್ರ ಕೇಳಿ ಇಸ್ಕೋಬೇಕಾಗುತ್ತೆ, ಈ ತರಹ ಆದರೆ ನಿಜವಾಗ್ಲೂ ನಾವೆಲ್ಲನೂ ಕಳ್ಕೊಂತೀವಿ ಜೈ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು ನೋಡು ಬೇಬಿ, ನಾನು ಇರೋವರೆಗೂ ಏನೂ ಆಗಲ್ಲ, ನೀನು ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊತಾ ಇದೆಯಾ, ಇದೆಲ್ಲ ಜುಜುಬಿ ಅಷ್ಟೇ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಆಗ ದಿಯಾ ಅವರು ಇವರು ಅಮ್ಮ ಮಗ ಏನಾದರೂ ಮಾಡ್ಕೊಂಡು ಸಾಯ್ಲಿ, ನಾನು ನನ್ನ ಲೈಫ್ ಸೇಫ್ಟಿಗೆ ಆದಷ್ಟು ದುಡ್ಡನ್ನ ನಾನು ಸೇಫ್ ಮಾಡ್ಕೋಬೇಕು ಅಂತ ಹೇಳಿ ಮನಸ್ಸಲ್ಲೇ ಅನ್ಕೊಳ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಅವರು ಮಂಡಕ್ಕಿನ ತಗೊಂಬಂದು ಆಕಾಶ್ ಮತ್ತೆ ಮಲ್ಲಿಗೆ ಕೊಡ್ತಾರೆ. ಆಗ ಆಕಾಶ್ ಇದ್ದವನು ಸಾರಿ ಮಮ್ಮಿ ಅಂತ ಕೇಳ್ತಾನೆ. ಆಗ ಭೂಮಿಕಾ ಅವರು ಸರಿ ಆಯ್ತು ತಿನ್ನು ಅಂತ ಹೇಳ್ತಾರೆ. ಇಲ್ಲ ಮಮ್ಮಿ ನೀನು ಕೂಡ ಸಾರಿ ಕೇಳಬೇಕು ಅಂತ ಹೇಳ್ತಾರೆ. ಆಗ ನಾನು ಯಾಕೆ ಸಾರಿ ಕೇಳಬೇಕು, ನೀನು ಸುಳ್ಳು ಹೇಳ್ದೆ ಅಲ್ವಾ ಅಂತ ಹೇಳ್ತಾರೆ. ಆಗ ಆಕಾಶ್ ಇದ್ದವನು ಇಲ್ಲ ಮಮ್ಮಿ ನೀನು ಇವತ್ತು ತುಂಬಾನೇ ರೂಡಾಗಿ ನನಗೆ ಬೈದ್ಬಿಟ್ಟೆ, ಅದಕ್ಕೆ ಸಾರಿ ಕೇಳಬೇಕು ಅಂತ. ಸರಿ ಆಯ್ತಪ್ಪ ಸಾರಿ, ನಾನೇ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇರ್ತಾರೆ. ಆಗ ಅವನು ಕೂಡ ತಿನ್ನಿಸ್ತಾ ಇರ್ತಾನೆ. ಈ ಕಡೆ goutham ಅವ್ರಿಗಂತೂ ತುಂಬಾನೇ ಖುಷಿ ಆಗುತ್ತೆ, ತನ್ನ ಮಗ ನನ್ನ ಕೈಗೆ ಸಿಕ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಕುಣಿದು ಕುಪ್ಪಳಿಸ್ತಾ ಇರ್ತಾರೆ. ಆನಂದ್ ಅವ್ರ ಹತ್ರ ಎಲ್ಲ ವಿಷಯನೂ ಕೂಡ ಶೇರ್ ಮಾಡ್ಕೊಳ್ತಾ ಇರ್ತಾರೆ. ಆಗ ಆನಂದ್ ಅವರು ನೋಡ್ದ ಗೆಳೆಯ, ನಾನು ಹೇಳಿಲ್ವಾ ಇದೇ ಊರಲ್ಲಿ ಅದಕ್ಕೆ ಮತ್ತೆ ಅವ್ರ ಮಗ ಸಿಕ್ಕೇ ಸಿಗ್ತಾರೆ ಅಂತ ನಾನು ಹೇಳ್ದೆ ಅಲ್ವಾ, ಅದೇ ಥರ ಆಗ್ಬಿಡ್ತು. ನಾನಿವಾಗ ಪಾಲಿಗೆ ಡಬಲ್ ಲಕ್ಕಿ ಚಾಂಪ್ ಅಂತ ಹೇಳ್ತಾರೆ. ಆಗ goutham ಅವರು ಹೌದು ಕಣೋ, ನೀನು ಹೇಳ್ದಾಗೇ ಆಯಿತು, ನನಗಂತೂ ತುಂಬಾ ಖುಷಿ ಆಯಿತು, ಅವನೇ ನನ್ನ ಮಗ ಅಂತ ನನಗೆ ಗೊತ್ತೇ ಆಗಲಿಲ್ಲ ಅಂತ ಹೇಳ್ಬಿಡ್ತಾರೆ. ಆಗ ಆನಂದ್ ಇದ್ದವರು, ಹೌದು ಕಣೋ ಗೆಳೆಯ, ಅವತ್ತು ಐಸ್ ಕ್ರೀಮ್ ತಿನ್ಬೇಕಾದ್ರೆ ಅಂದ್ಕೊಂಡೆ ಇದ್ಯಾವುದೋ ನಮ್ಮ ಪಾರ್ಟಿನೇ ಇದ್ದಂಗಿದೆಯಲ್ಲ ಅಂತ, ಆವಾಗಲೇ ನನಗೆ ಸ್ವಲ್ಪ ಡೌಟ್ ಇತ್ತು ಅಂತ ಹೇಳ್ತಾರೆ. ಆಗ goutham ಇದ್ದವರು, ಒಟ್ಟಿನಲ್ಲಿ ನನ್ನ ಮಗ ಮತ್ತು ಭೂಮಿಕಾ ಇಬ್ಬರು ಕೂಡ ನನಗೆ ಸಿಕ್ಕಿದ್ರು, ಅದೇ ನನಗೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಡೇ ಆಕಾಶ್ದು ಬರ್ತಡೇ ಇರುತ್ತೆ. ಆಗ ಆಕಾಶ್ ಇವ್ರು ಯಾರು ವಿಶ್ ಮಾಡ್ತಾನೆ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಕೂರ್ತಿರ್ತಾನೆ. ಅಷ್ಟರಲ್ಲಿ ಮಲ್ಲಿ ಮತ್ತು ಭೂಮಿಕಾ ಇಬ್ಬರು ಕೂಡ ಬಂದಿರ್ತಾರೆ. ಯಾಕೆ ಯಾಕೆ ಈ ಥರ ಡಾರ್ಲಿಂಗು ಬೇಜಾರಲ್ಲಿ ಕೂತಿರೋದು ಅಂತ ಮಲ್ಲಿ ಅವರು ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಭೂಮಿಕಾ ಅವರು ಬರ್ತಾರೆ. ಏನಂತೆ ಅಂತ ಕೇಳ್ತಾರೆ. ಏನು ಅಂತ ಗೊತ್ತಾಗ್ತಿಲ್ಲ ಅಕ್ಕರೆ ಅಂತ ಹೇಳ್ತಾರೆ. ಆಗ ಆಕಾಶ್ ಏನು ಮಾತಾಡದೆ ಹಾಗೆ ಸುಮ್ಮನೆ ಕೂತಿರ್ತಾನೆ. ಆಗ ಭೂಮಿಕಾ ಮತ್ತು ಮಲ್ಲಿ ಇಬ್ಬರು ಕೂಡ wish many more happy birthday ಅಂತ ಒಟ್ಟಿಗೆನೇ ಹೇಳ್ತಾರೆ. ಆಗ ಅವನಿಗೂ ಕೂಡ ಖುಷಿ ಆಗುತ್ತೆ. ಆಗ ಭೂಮಿಕಾ ಅವರು ಆಕಾಶ್ ಬರ್ತಡೇನ ಸೆಲೆಬ್ರೇಟ್ ಮಾಡಬೇಕು ಅಂತ ಮನೆಯಲ್ಲೇ ಎಲ್ಲ ಕೂಡ ಅರೇಂಜ್ ಮಾಡ್ಕೊಂಡಿರ್ತಾರೆ. ಕೇಕು ಕೂಡ ತರಿಸಿರ್ತಾರೆ. ಆಗ ತುಂಬಾ ಖುಷಿಯಿಂದ ಸೆಲೆಬ್ರೇಟ್ ಕೂಡ ಮಾಡ್ತಾರೆ. ಆಗ ಆಕಾಶ್ಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನಂತರ ಬರ್ತಡೇ ಎಲ್ಲ ಮುಗಿಸ್ಕೊಂಡು ಭೂಮಿಕಾ ಅವರು ಸ್ಕೂಲ್ಗೆ ಬರ್ತಾರೆ. ಆಗ ಅಲ್ಲಿದ್ದಂಥ ಟೀಚರ್ಸು, ನೋಡಿ ಮೇಡಮ್, ನೀವು ಎಮ್ ಎಲ್ ಎ ವಿಚಾರದಲ್ಲಿ ತಪ್ಪು ಮಾಡ್ತಿದ್ದೀರಾ, ಅವರು ಸರಿ ಇಲ್ಲ, ಅವ್ರನ್ನ ಎದುರಾಕೊಂಡ್ರೆ ತುಂಬಾ ಕಷ್ಟ ಅಂತ ಹೇಳ್ತಾರೆ. ಭೂಮಿಕಾ ಅವರು, ನೀವು ತೋರಿಸಿರೋ ಕನ್ಸರ್ನ್ಗೆ ನನ್ನ ಕಡೆಯಿಂದ thanks, ಆದರೆ ನಾನೇನು ತಪ್ಪು ಮಾಡಿಲ್ಲ, ಟೀಚರಾಗಿ ಏನು ಮಾಡಬೇಕೋ ಅದೇ ಕೆಲಸನ ಮಾಡಿದ್ದೀನಿ, ನಾನು ತಪ್ಪಿಲ್ಲ ಅಂತ ಅಂದಮೇಲೆ ನಾನು ಯಾವುದೇ ಕಾರಣಕ್ಕೂ ಸಾರಿ ಕೇಳೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಆಕಾಶ್ ಕೂಡ ಬರ್ತಾನೆ. ಆಗ ಆಕಾಶ್ ಬರ್ತಡೇ ಅಂತ ಗೌತಮ್ಗೂ ಕೂಡ ಗೊತ್ತಿರುತ್ತೆ. goutham ಬಂದ ತಕ್ಷಣ ಆಕಾಶ್ಗೆ ಡೈರಿ ಮಿಲ್ಕ್ನ ಕೊಡ್ತಾನೆ. ಆಗ ಅವನಿಗೂ ಕೂಡ ಖುಷಿ ಆಗುತ್ತೆ. ಏನು ಸರ್ ಇವತ್ತು ನನ್ನ ಬರ್ತಡೇ ಅಂತ ನಿಮಗೂ ಗೊತ್ತಾಯ್ತಾ ಅಂತ ಕೇಳ್ತಾನೆ. ಹೌದಪ್ಪ, wish you many more happy birthday ಅಂತ ವಿಶ್ ಕೂಡ ಮಾಡಿ ತಪ್ಕೊಳ್ತಾರೆ. ನಾನು ನಿನಗೆ ಗಿಫ್ಟ್ ಕೊಡಿಸ್ತೀನಿ ಆಯಿತಾ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. goutham ಅವರು ಅವ್ರಿಗೆ ಏನು ಇಷ್ಟನೋ, ತನ್ನ ಮಗಂಗೆ ಏನೇನು ಇಷ್ಟನೋ ಎಲ್ಲ ಗಿಫ್ಟ್ಗಳನ್ನು ಕೂಡ ಕೊಡಿಸಿ ಕಾರಲ್ಲೇ ಕರ್ಕೊಂಡು ಬಂದು ಮನೆಗೆ ಬಿಡ್ತಾರೆ. ಅಷ್ಟರಲ್ಲಿ goutham ಅವರು ಮಲ್ಲಿನ ನೋಡ್ಬಿಡ್ತಾರೆ. ಆಗ goutham ಅವರು ಮಲ್ಲಿ ಮಲ್ಲಿ ಅಂತ ಕೂಗ್ತಾರೆ. ಆಗ ಮಲ್ಲಿಗೆ goutham ಅವ್ರನ್ನ ನೋಡಿದ ತಕ್ಷಣ ತುಂಬಾ ಖುಷಿ ಆಗುತ್ತೆ. ಎಕ್ಸೈಟಲ್ಲಿ, ಬಾವರೇ ಏನು ನೀವು ಇಲ್ಲಿ ಬಂದಿದ್ದೀರಾ, ನನಗೆ ತುಂಬಾ ಖುಷಿ ಆಗ್ತಾ ಇದೆ, ಹೇಗಿದ್ದೀರಾ ಬಾವರೇ ಅಂತ ಕೇಳ್ತಾರೆ. ಆಗ goutham ಅವರು, ಏನು ಮಲ್ಲಿ ಈ ರೀತಿ ಕೇಳ್ತಾ ಇದೆಯಾ, ಅಟ್ಲೀಸ್ಟು ನೀನು ಕೂಡ ಮ ಭೂಮಿಕಾ ಅವ್ರ ಜೊತೆ ಬಂದೆ ತಾನೆ, ಒಂದು ಮಾತು ಕೂಡ ಹೇಳಿಲ್ಲ, ಏನಾಯಿತು ಅಂತಲೂ ನಮಗೆ ತಿಳಿಸ್ಲೇ ಇಲ್ಲ, ಎಷ್ಟು ಕಷ್ಟಪಟ್ಟಿದ್ದೀನಿ, ಎಷ್ಟು ಸೊರಗೋಗಿದ್ದೀನಿ ಗೊತ್ತಾ ನಿಮ್ಮನ್ನೆಲ್ಲ ಹುಡ್ಕೋದಿಕ್ಕೆ. ಭೂಮಿಕಾ ಅವರು ನನ್ನನ್ನು ಬಿಟ್ಟು ಬರೋದಕ್ಕೆ ಮಗು ವಿಷಯ ಅಷ್ಟೇ ಕಾರಣನಾ ಅಥವಾ ಬೇರೆ ಏನಾದರೂ ಇದೆಯಾ, ಹೇಳು ಮಲ್ಲಿ ಪ್ಲೀಸ್ ಅಂತ ಕೇಳ್ತಾ ಇರ್ತಾರೆ. ಆಗ ಮಲ್ಲಿ ಅವರು ಭೂಮಿಕಾ ಅವ್ರಿಗೂ ಕೂಡ ಮಾತು ಕೊಟ್ಟಿರ್ತಾರೆ. ಹೇಳ್ಬೇಕು ಅಂತಲೂ ಕೂಡ ಯೋಚನೆ ಮಾಡಿದ್ದಾರೆ. ಯಾಕೆ ಅಂದರೆ ಅಕ್ಕರು ಮತ್ತು ತನ್ನ ಮಗ ಎಲ್ಲರೂ ಕೂಡ ಒಟ್ಟಾಗಿರ್ತಾರೆ, ಅದನ್ನು ನಾನು ನೋಡಬೇಕು, ಏನ ಹೇಗಾದರೂ ಬಾವರ ಹತ್ರ ಹೇಳ್ಬಿಡೋಣ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಹೇಳ್ತಾರಾ ಏನು ಮಾಡ್ತಾರೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.